ನಮಸ್ಕಾರ ಸ್ನೇಹಿತರೆ, life lesson ಕನ್ನಡ ಚಾನೆಲ್ನ ಎಲ್ಲಾ ವೀಕ್ಷಕರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಮಹಾಲಕ್ಷ್ಮಿಯ ಈ ಕಥೆಯನ್ನು ಕೇಳುವುದರಿಂದ ಭೋಗ ಮತ್ತು ಭಾಗ್ಯಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ಆದರೆ ಅದಕ್ಕೂ ಮೊದಲು ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದಿದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡುವುದು ಮರೆಯಬೇಡಿ. ಒಮ್ಮೆ ಒಬ್ಬ ಬ್ರಾಹ್ಮಣನಿಗೆ 7 ಮಂದಿ ಗಂಡು ಮಕ್ಕಳು ಇದ್ದರು. ಅವರ ಮದುವೆಯಾದ ನಂತರ ಪ್ರತಿಯೊಬ್ಬರೂ ತಮ್ಮ ತಮ್ಮ ಮನೆಗಳಲ್ಲಿ ವಾಸಿಸಲು ಆರಂಭಿಸಿದರು. ಒಂದು ಶ್ರಾವಣ ಶುಕ್ರವಾರದಂದು ಶ್ರೀಮಹಾಲಕ್ಷ್ಮಿ ಭೂಲೋಕದಲ್ಲಿ ಸಂಚರಿಸುತ್ತಾ ಆ ಬ್ರಾಹ್ಮಣನ ಮಕ್ಕಳ ಮನೆಗಳ ಕಡೆ ಪ್ರಯಾಣಿಸಿದಳು. ಮೊದಲ ಸೊಸೆ ಮುಖ ತೊಳೆಯದೆ ಮಕ್ಕಳಿಗೆ ಊಟ ತಿನ್ನಿಸುತ್ತಾ ತಾನೂ ಊಟ ಮಾಡುತ್ತಿದ್ದಳು. ಎರಡನೇ ಸೊಸೆ ಮನೆ ಮುಂದೆ ಕೊಳಕಾಗಿ ಕುಳಿತು ಸಗಣಿ ತಟ್ಟಿ ಬೆರಣಿ ಮಾಡುತ್ತಿದ್ದಳು. ಮೂರನೇ ಸೊಸೆ ಹರಿದ ಬಟ್ಟೆಗಳನ್ನು ಹೊಲೆಯುತ್ತಾ ಕುಳಿತಿದ್ದಳು. ನಾಲ್ಕನೇ ಸೊಸೆ ಮನೆ ಶುಭ್ರಪಡಿಸದೆ ಅಕ್ಕಿ ತಯಾರಿಸುತ್ತಿದ್ದಳು. ಐದನೇ ಸೊಸೆ ದೀಪ ಹಚ್ಚದೆ ತಲೆಬಾಚುತ್ತಾ ಬಾಗಿಲಿನ ಬಳಿ ನಿಂತಿದ್ದಳು. ಆರನೇ ಸೊಸೆ ಮನೆ ಶುಚಿಗೊಳಿಸದೆ ಮಕ್ಕಳಿಗೆ ಎಣ್ಣೆ ಹಚ್ಚುತ್ತಿದ್ದಳು. ಈ ಎಲ್ಲರ ಮನೆಯಲ್ಲೂ ಲಕ್ಷ್ಮೀದೇವಿಗೆ ಪ್ರವೇಶಿಸಲು ಇಷ್ಟವಾಗಲಿಲ್ಲ. ಕೊನೆಗೆ ಆಕೆಯು ಏಳನೇ ಸೊಸೆ ತುಳಸಿಯ ಮನೆಗೆ ಬಂದಳು. ತುಳಸಿ ಮನೆ ಶುಭ್ರವಾಗಿ ತೊಳೆದು ಸಗಣಿ ಸಾರಿಸಿ ರಂಗೋಲಿ ಬರೆದು ಸ್ನಾನ ಮಾಡಿ ಅರಿಶಿನ ಕುಂಕುಮ ಹೂ ಧರಿಸಿ ದೀಪ ಬೆಳಗಿ ಲಕ್ಷ್ಮೀ ಪೂಜೆ ಮಾಡಿ ಕುಳಿತಿದ್ದಳು. ಆಕೆ ತನ್ನ ಗಂಡನಿಗೆ ಸೀರೆಯನ್ನು ಕೊಟ್ಟು ತಾನು ಬೆತ್ತಲೆ ಮೈಯಲ್ಲಿ ಬಾಗಿಲಿನ ಹಿಂದೆ ಕುಳಿತಿದ್ದಳು, ಏಕೆಂದರೆ ಅವರ ಬಳಿ ಒಂದು ಬಟ್ಟೆ ಮಾತ್ರ ಇತ್ತು. ಮಹಾಲಕ್ಷ್ಮಿ ಆಕೆಯ ನಿಯಮನಿಷ್ಠೆ ನೋಡಿ ಮೆಚ್ಚಿ ಕರೆಸಿದಳು. ತಾಯಿ, ಹೊರಗೆ ಬಾ. ಆದರೆ ತುಳಸಿ ವಿನಯದಿಂದ ಹೇಳಿದಳು, ಅಮ್ಮ, ನಾನು ಬೆತ್ತಲೇ ಇದ್ದೇನೆ, ಹೊರಗೆ ಬರಲಾಗುವುದಿಲ್ಲ. ನೀವು ಏನು ಹೇಳಬೇಕೋ ಅದನ್ನು ಇಲ್ಲಿಂದಲೇ ಹೇಳಿ. ಮಹಾಲಕ್ಷ್ಮಿ ಕೇಳಿದಳು, ನನಗೆ ಹಸಿವಾಗಿದೆ, ಸ್ವಲ್ಪ ಅನ್ನ ಬೇಯಿಸು. ತುಳಸಿ ಹೇಳಿದರು, ಅಮ್ಮ, ನಾವು ಬಡವರು. ಗಂಡ ದುಡಿದು ತಂದರೆ ಮಾತ್ರ ಊಟ ಮಾಡುತ್ತೇವೆ, ಇಲ್ಲದಿದ್ದರೆ ಉಪವಾಸ. ಅದನ್ನು ಕೇಳಿ ಮಹಾಲಕ್ಷ್ಮಿ ಒಂದು ಸೀರೆಯನ್ನು ನೀಡಿ, ನಾನು ಶ್ರಾವಣ ಲಕ್ಷ್ಮಿ, ನಿನ್ನ ಮನೆಗೆ ಅತಿಥಿಯಾಗಿ ಬಂದಿದ್ದೇನೆ. ನನ್ನಿಗಾಗಿ ಅಡುಗೆ ಮಾಡು. ಅಗತ್ಯ ಪದಾರ್ಥಗಳನ್ನು ಅಕ್ಕಪಕ್ಕದವರಿಂದ ಕೇಳಿ ತರು, ಆದರೆ ನಾನು ತುಪ್ಪದ ಅಡುಗೆ ಮಾತ್ರ ತಿನ್ನುತ್ತೇನೆ ಎಂದಳು. ತುಳಸಿ ಲಕ್ಷ್ಮಿ ಮಾತು ಕೇಳಿ ಅಕ್ಕಪಕ್ಕದವರ ಮನೆಗಳಿಗೆ ಹೋದಳು. ವ್ಯಾಪಾರಿಯು ಅಡುಗೆಗೆ ಬೇಕಾದ ಪದಾರ್ಥಗಳನ್ನು ಕೊಟ್ಟನು, ಕುಂಬಾರನು ಪಾತ್ರೆಗಳನ್ನು ಕೊಟ್ಟನು, ತುಪ್ಪ ಮಾರುವವನು ತುಪ್ಪ ಕೊಟ್ಟನು, ಬಟ್ಟೆ ಮಾರುವವನು ಸೀರೆ ಮತ್ತು ರವಿಕೆ ಕೊಟ್ಟನು, ಹಣ್ಣು ಮಾರುವವನು ಎಲೆ, ಅಡಿಕೆ, ಹಣ್ಣು ಮತ್ತು ಹೂ ಕೊಟ್ಟನು. ಆಕೆ ಅದರಿಂದ ಭರ್ಜರಿಯಾದ ಅಡುಗೆ ಮಾಡಿ ಲಕ್ಷ್ಮೀದೇವಿಗೆ ಬಡಿಸಿದಳು. ಆ ಸಂಜೆ ತುಳಸಿಯ ಗಂಡ ಮನೆಗೆ ಬಂದಾಗ ಆತನಿಗೆ ಆ ದಿನ ಅತ್ಯಧಿಕ ಭಿಕ್ಷೆ ದೊರಕಿತು. ಮಹಾಲಕ್ಷ್ಮಿ ಊಟ ಮಾಡಿ ಹೊರಡಲು ಮುಂದಾದಾಗ ತುಳಸಿ ವಿನಂತಿಸಿದಳು, ಅಮ್ಮ, ರಾತ್ರಿ ಕತ್ತಲಲ್ಲಿ ಹೋಗಬೇಡಿ. ನಾಳೆ ಬೆಳಗ್ಗೆ ಹೋಗಿ. ಮಹಾಲಕ್ಷ್ಮಿ ಒಪ್ಪಿಕೊಂಡಳು. ಆ ರಾತ್ರಿ ಮಧ್ಯರಾತ್ರಿಯಲ್ಲಿ ಎದ್ದು ಹೊಟ್ಟೆನೋವಾಗಿದೆ, ಹೊರಗೆ ಹೋಗುತ್ತೇನೆ ಎಂದಳು. ಆಗ ತುಳಸಿ ಹೇಳಿದಳು, ಅಮ್ಮ, ಹೊರಗೆ ಹೋಗಬೇಡಿ, ಮನೆಯಲ್ಲೇ ಯಾವುದಾದರೂ ಮೂಲೆಯಲ್ಲಿ ಕುಳಿತುಕೊಳ್ಳಿ. ಮಹಾಲಕ್ಷ್ಮಿ ನಾಲ್ಕು ಮೂಲೆಗಳಲ್ಲಿ ಕುಳಿತುಕೊಂಡು ಬೆಳಿಗ್ಗೆ ಮಾಯವಾದಳು. ಬೆಳಿಗ್ಗೆ ತುಳಸಿ ಮನೆ ಶುಚಿಗೊಳಿಸಲು ಹೋದಾಗ ಮನೆಯ ನಾಲ್ಕು ಮೂಲೆಗಳಲ್ಲಿ ಚಿನ್ನದ ನಾಣ್ಯಗಳ ರಾಶಿ ಬಿದ್ದಿತ್ತು. ಅವಳು ಆಶ್ಚರ್ಯದಿಂದ ಗಂಡನಿಗೆ ತಿಳಿಸಿದಳು. ಅವನು ಹೇಳಿದನು, ನಮ್ಮ ಮನೆಗೆ ಬಂದಿದ್ದವರು ಬೇರೆ ಯಾರೂ ಅಲ್ಲ, ಶ್ರೀ ಮಹಾಲಕ್ಷ್ಮಿಯೇ. ದಂಪತಿಗಳು ಆ ಚಿನ್ನದಿಂದ ಧಾರ್ಮಿಕ ಜೀವನ ನಡೆಸುತ್ತಾ ಬಡವರಿಗೆ ದಾನ ಮಾಡಿ ಲಕ್ಷ್ಮೀ ಪೂಜೆ ಮಾಡುತ್ತಾ ಸಂತೋಷದಿಂದ ಬದುಕಿದರು. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಂತಹ ಇನ್ನಷ್ಟು ಅದ್ಭುತ ಕತೆಗಳಿಗಾಗಿ ನಮ್ಮ life lesson Kannada channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.